ಸರಿ, ಹೆದರಿಕೆ ಆಯ್ತು. ಏ ಸ್ಟ್ರೋಲರ್, ಸ್ಟ್ರೋಲರ್. ಹಲೋ, ನಮಸ್ಕಾರ, welcome back to my YouTube channel. ಇವತ್ತು ನಾವು ಬಂದಿದ್ದೇವೆ ಉಮ್ಮಲ್ ಕ್ವೈನ್ ಝೂಗೆ. ಸೊ ಹೋಗಿ ನೋಡೋಣ ಏನೆಲ್ಲ ಸ್ಪೆಷಾಲಿಟಿ ಇದೆ, ಯಾವುದೆಲ್ಲ ಆ್ಯನಿಮಲ್ ಇದೆ ಅಂತ ಹೇಳಿ. ಸಿಯನಿಗೆ ತುಂಬಾ ಇಷ್ಟ, ಅದಕ್ಕೋಸ್ಕರ ನಾವೀಗ ಬಂದಿರೋದು. ಸಿಯ ಎಷ್ಟು ಎಂಜಾಯ್ ಮಾಡ್ತಾಳೆ ಅಂತಾನೆ ನೋಡೋಣ. ಹ್ಮ್ ಪಂತಿರಕೊಂಡು.
ಏ ತಿಂದಿನಿ.
ಹ್ಮ್ ಐಕೊರ್ಲೆ ಸಾ ಎಲ್ಲಿ ಇದು ಜೋರುಂಡಿಯೋ ಬಾರಿ. ಬಾಬುಂದ ಅದೊಂದು ಏನಿದು? ಹಾಯ್ ಪಲ್, ಹಾಯ್ ಪಲ್ ಲೈಕ್ ಕೀಶ್ಕೊಲ್ಲೆ ಕೀಶೆಂಚ ಕಪ್ಪು ನೀರು ಕರಡಿ ಅದೇ ಯಪ್ಪ. ಆಕ್ಚುಲಿ ಇದು ಹುಡುಗಿ, ಅದು ಹುಡುಗ. ಯಾಕೆ ಹೇಳಿ, ಇದು ಚಂದ ಉಂಟು ನೋಡ್ಲಿಕ್ಕೆ. ತಿಲಕನಂದು ಫೋಟೋಗ್ರಫಿ ವಿತ್ ಕರಡಿ. ನೋ, ಎಷ್ಟು ಖುಷಿಯಾಗಿದ್ದಾಳೆ ಅಂತೆ.
ಮಾಮ,
ಸಿಯಾ ಮತ್ತೆ ಪ್ರೇಕ್ಷ ಹೋದ್ರು ನೋಡ, ರ್ಯಾಬಿಟ್ ಮುಟ್ತಾರ ಅಂತೇಳಿ. ಬಾಬು, ಸಿಯಾ ಮುಟ್ಟಲೆಗೆ ಮುಟ್ಟಲೆಗೆ ಏನು?
ಕುಚ್ ಕುಚ್.
ಇವಳಿಗೆ ಚಪ್ಪಲಿದು ಟೆನ್ಷನ್. ಶಿಯಾ, ಅನ್ನ ಅನ್ನ ಅವೇ ಅನ್ನ ಅನ್ನ.
ಪಾಪ ಪಾಪ.
ಪಾಪ ಮಂಬಲೆ, ಪಾಪ ಮಂಬಲೆ, ಪಾಪ.
ಅಲ್ಲ ಬಡಿಗೆ.
She's scared. ಪಾಪ. ಓ ಮೈ ಗಾಡ್ ಬಾಬು, ಓ ಮೈ ಗಾಡ್.
ದೂರಡೆ.
ಹೌದು, ಕೆಳಗಾಗಿ ಪುನಃ ಕರೀದಿದ್ದಾಳೆ.
ಅಲ್ಲಿ ಗೊತ್ತಿತ್ತು ಮೂಲಿತ್ತು ತೋತಿದ್ದಲ್ಲ. ಹಾ, ಬರ್ತೇನೆ ಬರ್ತೇನೆ.
ಹೆದ್ರಿಕೆ, ಹೆದ್ರಿಕೆ ಆಯ್ತು, ಹೆದ್ರಿಕೆ ಆಯ್ತು,
ಬಾಯ್ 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 ಬಾಯ್.
ಹ್ಮ್, ಹೆದ್ರಿಕೆ ಆಯ್ತು. ಆ-
ಹಂಗಾರಿ.
ಏ ಸಿಯಾ, ಕ್ಯಾಂಗರುದುಲೆಗೆ ಶೋಕಿತ್ತು ಕ್ಯಾಂಗರು. ಅದು
ನೋಡಿ ಸೀಕ್ ಬಂದಾಗಿಲ್ವಾ?
ರಾಂಗ್ ಅಲ್ಲ, ಕ್ಯಾಂಗರು ಹಾಗೇನಾ ಅಂತ.
ಅದು ಮಂಗಲ್ಲ, ಅದು ಬೇರೆ.
ಮತ್ತೆ
ಬೀಳ ನೋಡಿ, ಬೇರೆ ಉಂಟು.
ಹೌದು ಮರ, ಹುಚ್ಚು ಸ್ನೇಕ್ ತರ ಉಂಟದ್ರ ಬಾಲ, ಟೈಲ್ ಟೈಲ್. ಇದು ಮಂಗ್ ಅದ್ರದ್ದೇ ಬೇರೆ ಜಾತಿ.
ಇದ್ರ ಜೀವ ದೊಡ್ಡ ಉಂಟು, ಮುಖ ಚಿಕ್ಕ ಉಂಟು.
ಸಿಯಾನಂದ ಉಂಟತೆ ಲ್ಯಾಮರ್ ಲಮೋರ್ ಇನ್ ಸಮಥಿಂಗ್ ಚಾರ್ಟೆಡ್.
ಅಣ್ಣ, ಜೀವ ಮಲ್ಲ, ಮೋನೆ ಇಲ್ಲ.
ಬಾಲ ದೊಡ್ಡದುಂಟು ಜೀವಕ್ಕಿಂತ.
ಬೇ.
ಕ್ಯಾಂಗರು ಫುಡ್ ತಿಂತ ಉಂಟು. ನೆಕ್ಸ್ಟ್ ಬರ್ಡ್. ಏ, ಅದು ಏ, ನಾನದು ಆರ್ಟಿಫಿಷಿಯಲ್ ಅಂತ ಲಿಟ್ರಲಿ ಅಲ್ಲ, ನಾನದು ಆರ್ಟಿಫಿಷಿಯಲ್ ಅಂತ ಅನ್ಕೊಂಡದ್ದು ಮೂರ್ತಿ ಅಂತ. ನೋಡೋಕೆ ಅದು ಶೇಕ್ ಆಗ್ತಾ ಉಂಟು. ಸಿಯನ ಫೇವ್ರೆಟ್ ಕ್ಯಾಟ್, ಸಿಯನ್ ಕ್ಯಾಟ್. ಇವತ್ತು ಕ್ಯಾಟಿಗೆ ಬೇ ವ್ಯಾಲ್ಯೂ ಇಲ್ಲ. ಕ್ಯಾಟ್ ಯಾವಾಗ ನೋಡುದು? ಇವತ್ತಿದೆ ಹೊಸ.
ಅದು ಒಂದು ಕಾಲಲ್ಲಿ ನಿಂತದ.
ಹಾ, ಇನ್ನೊಂದು ಕಾಲದ ಬೆಂಡಾಗಿ ಉಂಟದಲ್ಲ ಬ್ಯಾಕ್ ಸೈಡ್ ಅಲ್ಲಿ ನೋಡಿ.
ಏ ಕಬುಡ್ನೆ.
ವೇಣು, ನನಗೊಂದು ಕ್ವಶನ್, ಇದು ಕೋಳಿ ಇಷ್ಟು ದೊಡ್ಡದು ಹೇಗೆ ಅಂದ್ರೆ? ಇದು ಪ್ರಾಪರ್ ನಮ್ಮ ಊರಿನ ಹುಂಜದಾಗೆ ಇಲ್ವಾ ನೋಡಿ ಅಂತೆ.
ಇದು ಗಿಳಿರಾಜ ಅಂತ ಹೇಳ್ತಾರೆ, ಆ ತರದ.
ಬಟ್ ಅದ್ರ ಹೊರಗಡೆ ಎಲ್ಲ ನೋಡಿ, ನಮ್ಮ ಊರಿನ ಕೋಳಿ ಕಡಲೆ ಕಡಲೆಯಿಂದ ಕಪ್ಪು.
ಹ್ಮ್
ಅದಾದ್ರೆ ಟರ್ಕಿ ಎಲ್ಲ ಥರ ಆ ಥರ ಉಂಟಲ್ಲ.
ಆ ತರ ಉಂಟು.
ಇಲ್ಲಿ ನೆಕ್ಸ್ಟ್ ಏನುಂಟು ನೋಡ.
ಎಲ್ಲ ಚಂದ ನೋಡ್ಲಿಕ್ಕೆ ಮಾತ್ರ ಉಂಟು.
ಉಂಡಿ ಅಂತೀಯ ಬನ್ನಾಗ ಉಲ್ಟಾ ಉಲ್ಟಾ.
ಹಾ. ಏ
ಬಾಯ್ ಬಾ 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 ಬಾ.
ಎಂಚಲಪ್ಪನ್ ಶೈ ಶೈ ಬರ್ಡ್
ಮನೆಯಲ್ಲಿ ಅಂಗಳದಲ್ಲೆಲ್ಲ ಓಡಾಡಿಕೊಂಡಿದ್ರೆ ನಾವೆಂತ ನೋಡುದಿಲ್ಲ, ಇಲ್ಲಿ ಬಂದು ಝೂ ಅಲ್ಲಿ ನೋಡ್ತಾ ಇದ್ದೇವೆ.
ನೋಡುದಿಲ್ಲ ಇದನ್ನು. ಇಲ್ಲಿ ಬಂದು ಝೂ ಅದು ಕೂಡ ಪ್ರಾಪರ್ ನಮ್ಮ ಹೆಣ್ಣು ಕೋಳಿ.
ಹೆಣ್ಣು ಕೋಳಿ ಮೊಟ್ಟೆ ಇಡುದು.
ಹೆಂಟೆ ಹೆಂಟೆ. ಆ ಪ್ರೇಕ್ಷ ನಾವೇನು ನಾ ಫ್ಯಾನ್ಗಳೆಲ್ಲ ಈಗ ಸಿಗ್ತಾ ಇದ್ದಾರೆ. ಏ, ಇದು ಕೂಡ ಊರಿನ ಕೋಳಿ,
ಆ ಪೂಂಜೆ.
ಸೇಮ್ ಪ್ರಾಪರ್. I think ಇವರೆಲ್ಲ ನಮ್ಮ ಮಂಗಳೂರಿನಿಂದ ತಗೊಂಡು ಬಂದು ಇಲ್ಲಿ ಸಾಕ್ತಾ ಇದ್ದಾರ ಅಂತ ಝೂ ಅಲ್ಲಿ ಇಟ್ಟಿರ.
ಚಿನ್ನ ಬಬುಲ್ ಬಿಡುದಿಲ್ಲ.
ಇದೊಂದು ರಾಶಿ ಇಟ್ಟಿರ್ತಾರೆ ಎಲ್ಲ ಝೂ ಅಲ್ಲಿ ಕೂಡ. ಇದು ತುಂಬಾ ಈಸಿಯಲ್ಲಿ ಸಿಗ್ತದ ಅಂತ.
ನೀವು ಬರ್ತೀರಂತ ಗೊತ್ತುಂಟಲ್ಲ, ಅದಕ್ಕೆ ಅಕ್ಕ.
ಹ್ಮ್ ಹೌದು, ಅದ ಗೊತ್ತು, ನಿಮ್ದೆಲ್ಲ ರಿಲೇಟಿವ್ಸ್ ಅಲ್ಲ, ಅದಕ್ಕೆ ನಾನು ನೋಡ್ಲಿಕ್ಕೆ.
ನೀವು ಬರ್ತೀರಂತ ಗೊತ್ತುಂಟಲ್ಲ.
ಇವರು ನೋಡಿ, ಇವರ ತಮ್ಮಂದಿರಿಗೆಲ್ಲ ತಿಂಡಿ ತಿನ್ನಿಸ್ತಾ ಇದ್ದಾರೆ. ಹ್ಮ್.
ಅಣ್ಣ.
ನೋಡಿ, ಇಲ್ಲಿವರೆಗೆ ಯಾವ ಪ್ರಾಣಿಗೆ ತಿಂಡಿ ಕೊಡ್ಲಿಲ್ಲ, ಇಲ್ಲಿ ಬಂದು ಬಾರಿ ಬಾರಿ ಕೊಡ್ತಾ ಇದ್ದಾರೆ.
ನಿಶಾಂತ್ ಪ್ರಶಾಂತ್ ತೂಪೇರ ಅಕಲ್ ಪನ್ವೇರು.
ಇವಳು ನೋಡಿ ಹೋಗುದು ಆಸ್ if ಎಲ್ಲ ಗೊತ್ತಿರೋ ಹಾಗೆ. ಇವಳದು ನೋಡಿ, ಯಾವಾಗ್ಲೂ ನಾವು ಸ್ಟ್ರೋಲರ್ ತಗೊಂಡು ಬರೋದು, ಈಗ ಸ್ಟ್ರೋಲರ್ ಯಾಕೆ ಇದು ಹಾಕ್ಲಿಕ್ಕೆ. ಇ- ಇದು ನೋಡಿ, ಇದು ನೋಡಿ, ಊರಿನ ಪೆರ್ಗುಡೆ.
ಅಕ್ಕ, ಅಲ್ಲಿ ನೋಡಿ.
ಎಂತಿಲ್ಲ
ಇಷ್ಟಕೊಂಡದಾವು. ಹ್ಮ್.
ಪ್ರೇಕ್ಷ ನನ್ನ ಮಂಗೆ ಮಾಡೋದಲ್ಲಿ ಎಂತಿಲ್ಲ. ಶೋಕಣ್ಣತಿ ತೋಜ್ಜಿ ಅಲ್ಲಿ ಅಲ್ಲಿ.
ಅಲ್ಲ, ಬಾರಿ ಶೋಕುಂಟು.
ಇಲ್ಲಿ ನೋಡಿ ಈ ಪೆರ್ಗುಡೆ. ಬಾಬಾ ಬಲೆ ಕ್ರೊಕೊಡೈಲ್ ತುಲೆ ಕ್ರೊಕೊಡೈಲ್.
ಸೌಂಡ್ ಕಂಡ.
ಇದ್ರೊಳಗೆ ಫೋಟೋ ತೆಗಿಲಿಕ್ಕೆ ಟ್ವೆಂಟಿ ದಿರಾಮ್ ಅಂತೆ.
ಎಂಕಣ ಬರ್ತಿ ನಿಕ್ಲು ಪಂಡ ಪಲ್ಲೆ ಏನ ಐತದಿಗೆ ನಿಪ್ಪುನ.
ಹಾ, ನೋಡಿ ನೋಡಿ. ಆ ಆಯ್ತೊಟ್ಟಿಗೆ ನಪ್ಪನೇರಿಯೇ. ಈಗ ಸಿಯನಿಗೆ ಇಂಟ್ರೆಸ್ಟ್ ಈ ಕಲ್ಲಿನ ಮೇಲೆ. ಈಗ ಯಾರ ಮಕ್ಕಳ ಮೇಲೆ ಹಾಕದಿದ್ರೆ ಸಾಕು ಈ ಕಲ್ಲು. ಬಾಬು, ಅಲ್ಪ ಚೀತ ಉಂಟು, ಬಲ್ಲೆ ತೂಕ. ಎಲ್ಲಿ ನೋಡಿ. ಹಾ
ಕೊಡಿಗೆದ
ಪ್ರಾಣಿ ನೋಡೋ ಸ್ಟೈಲ್ ನೋಡಿ.
ಹಾ,
ಯಾರೇ ಬುಡ್ದುರ್ತಿನ್ನ.
ಹಾ, ಅಲ್ಲಿ ಬಾಬೆ ತೋಪಿನಿ ನಿ ಬಾಬೆ ನಿಮ್ಮಲ್ ಬಾಬೆ ಆ ಬಾಬೆ ಐಕ್ ಪಾಪ ಬಡ ಪುನೋ ಜೋಡ ಐಕೊಂದು ಅನ್ಕೊಂಡು
ಆ ಪಾಡು ನಿಜ ನಿಜ.
ಏನು ತಪ್ಪ.
ನಿಮ್ಮ
ನನ್ನ ಹತ್ರ ಬಂದೆ ಹೋಗಿ. ದಾದೆ ಮಗ, ದಾದಣ್ಣ
ಕ್ಯಾಟ್.
ಶಿಯ ಬೇಬಿ, ಟೈಗರ್ ತುಲೆ ಟೈಗರ್.
ಟೈಗರ್ ಜೆತ್ತು ತೋಜೊಂದು ಅಪ್ಪಂದು ನಮ್ಮ ನ್ಯಾಷನಲ್ ಅನಿಮಲ್ ಅವೇ ಇಂಡಿಯಾದ.
ನಾಯಿಯನ್ನು ಕಟ್ಟಿದಾಗೆ ಕಟ್ಟಿದಾರ. ಶೀ ಪಾಪ ಮಾರ್ರೆ. ಇದು ರಿಯಲ್ ಟೈಗರ್ ಅಲ್ಲ, ಗೊಂಬೆ ಇಟ್ಟಿದಾರಂತಾನೆ ಡೌಟ್ ಆಗ್ತದೆ. ಬಾಬು, ಟೈಗರ್ ಪಲ್ಲೆ ಟೈಗರ್.
ಟೈಗರ್ ಟೈಗರ್.
ಹಾ, ಎಲ್ಲ ಅದು ಕರೆಯುವ ರೀತಿ ಸೇಮ್. ಬೆಬ್ಸ್, ಟೈಗರ್ ಟೈಗರ್ ಪಲ್ಲೆ ಟೈಗರ್ ಉಂಟು ಟೈಗರ್. ಈ ತರದ ಟೈಗರ್ ಫಸ್ಟ್ ಟೈಮ್ ನೋಡಿದ್ದೆ ನನ್ನ ಲೈಫಲ್ಲಿ. ನೋಡೋ ಸ್ಟೈಲ್ ನೋಡಿ ಅಂತೆ.
ದೂರ ಬೀಳಕ್ ಹೋಗಿ ಪಲಟ್.
ಇದೆಂತ ನಾಯಿಯ? What is this? ದಾದೆ ಮಗ, ದಾದೆ ಲೈ ಆ ಟೈಗರಾ?
ಬಿಳಿ ಬಿಳಿ.
ಓ, ಎಬ್ಬಿಸಿದ್ರು. ಆ ಪುನಃ ಮಲಗಿದ್ದದು. ಅದನ್ನ ಎಬ್ಬಿಸೋ ಸ್ಟೈಲ್ ನೋಡಿ. ಅಬ್ಬಾ, ಪಾಪ ಮಾರ್ರೆ. ಬೀಲವನ್ನು ಒತ್ತಿ ಅದನ್ನು ಕಟ್ಟಿದ್ದು ನೋಡಿ ಅಂತೆ. ಊರಲ್ಲಿ ನಾಯಿ ಕಟ್ಟಿದಾಗ ಟೈಗರ್ ಕಟ್ಟಿದ್ದಾರೆ. It's very bad.
Hi Kinni. Siya.
ಕಿರಿಂಚಿ ಬಲ್ಲಿ.
ಇವರು ನೋಡಿ, ಎಲ್ಲದಕ್ಕೂ ಫುಡ್ ಕೊಡ್ತಾ ಇದ್ದಾರೆ.
ಗೊತ್ತು ಕೊಡ್ತಾ ಮೂಲಂತೆ ಉಲೈ ಹೋಗಿರ ಸೀತತ್ತೆ.
ಹ್ಮ್ ಹ್ಮ್.
ಅಲ್ಲಿ ಕತ್ತಲೆ.
ಇವಂತ
ಈಗ ನನಗೆ ಭಾರಿ ಖುಷಿಯಾಗಿದೆ ಇವತ್ತಲ್ಲ.
ಇಕರಂತೂ
ಏ ಸ್ಟ್ರೋಲರ್ ಸ್ಟ್ರೋಲರ್ ಇವರಿಬ್ಬರದು ನೋಡಿ ಫೋಟೋಶೂಟ್. ಇವನ್ ನಮ್ಮ ಸ್ಟ್ರೋಲರ್ ಅನ್ನು ಸೇವ್ ಮಾಡಿದ್ದು. ಅಲ್ಲ, ಇದ್ರ ತಲೆಗೆ ಎಲ್ಲದಕ್ಕೆ ಗ್ರೀನ್ ಪೇಂಟ್ ಯಾಕೆ ಹಚ್ಚಿದ್ದಾರೆ? That is my question. ಎಂತ?
Oh my God,
O my god, ಇದು
oh my God, oh my God.
ಉಲಯಂಜಿತ್ತನಿಯೇ. ಇಲ್ಲಿ ನೋಡಿ, ಇನ್ನೊಂದು ಮಲಗಿದೆ. ಇದೆಲ್ಲ ಎಂತ ಅನ್ನ ಮಧ್ಯಾಹ್ನ ಊಟ ಮಾಡಿ ಮಲಗಿದ್ದಂತ. ಒಳಗೊಂದುಂಟು, ಅದು ಜೋರು ಆಗಿರ್ಬೇಕು. ಒಳಗಡೆ ಒಂದುಂಟು, ಅದು ಸೌಂಡ್ ಮಾಡ್ತಾ ಇತ್ತು. ಕಾಣಿಸ್ತಿದ್ಯಾ? ಯವ್ವ, ಇದು ಸಿಂಹ ಅಂದ್ರೆ ಇದೆಲ್ಲ ಪಾಪ, ಇದಕ್ಕೆ ಎಷ್ಟು ಮೆಡಿಸಿನ್ ಹಾಕಿದ್ದಾರೆ ಏನೋ.
ಪಾಪ.
ಇದೆಂತ? I don't know what is this. Let me show you. ಇದೆಂತವೇನು? ಅದರದ್ದು ಮರಿಯ ಅಂತ ನೋಡಿ, ಪಾಪ ಹಾಲು ಕೊಡ್ತಾ ಉಂಟು. ಇನ್ನೊಂದು ಅಲ್ಲಿ ಉಂಟು ದೂರದಲ್ಲಿ. ಹ್ಮ್ ಲೆಪರ್ಡ್. ಅವಳು ಬೀಳ್ಬೋದಲ್ಲಿ, ಜಾಗ್ರತೆ. ಇಲ್ಲೆಂತ ಉಂಟು? ವಾವ್, ಟೈಗರ್. ಶಿಯ ಟೈಗರ್ ತುಲು ಟೈಗರ್. ಆಕ್ಚುಲಿ ಶಿವನಿಗೆ ಶಿವನಿಗೆ ಟೈಗರ್ ಚಾ ಫೋಟೋ ನೋಡಿ ಗುರ್ತುಂಟು ಟೈಗರ್.
ಮುಲ್ಪಂಜಿ ಬರ್ತೀನಿ ನಿಮುಲು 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 ಬುಡ್ಲಿ ಚಪ್ಪ ಬುಡ್ಲೆ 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 ಬುಡ್ಲೆ.
ಓ ಮೈ ಗಾಡ್.
ಜೀವದ
ಬೊಕ ಅವು ಇಂಜಿನ ಸೈದಿನ
ಜೋರ್ದಂಡು
ಜೋರ್ದ
ಒಂದು
ಪ್ರೇಕ್ಷಣೆ ತೂಲಾಗ ದಾದಂತ
ದಾದ ನೀರಿಗ ನಾವು ತಾಸು ಹೆಚ್ಚಿದ ಕಡೆ.
ಗೊತ್ತುಂಡು ತುಲ.
ಸಾಯಿ, ಟೈಗರ್ ಉಂಟು, ಟೈಗರ್. ಕುഞ്ഞು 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 ಕುഞ്ഞು. ಅವಳು ಅದನ್ನು ತಿನ್ನಿ ಕೊಡ್ತಾ ಇದ್ದಾಳೆ ಟೈಗರಿಗೆ. ಅಕ್ಕ,
ಬಲೆ ಬಲ್ಲೆ ಈಡಿದ್ರಲ್ಲ ಜಾಲಿ ಬರ್ಪುಜ ಜೂಮ್ ಮಾಡ್ಲಿ ಜಾಲಿ ಹೋಗ್ಮಲ್ಲ
ಹಾ ಹಾ
ಬಾ ಬಾ ಬನ್ನಿ.
ಪಿಲಿ ತೋಟಿಗೆ.
ಸಾಯಿ, ಹೌದಾ? ಅದೇ ಹೌದಾ? ಅದೇ
ತಿಂದ ಬೋದ್ಲಿ ತಿಂದ.
ಟಾ ಟೈಗರ್.
ಅಕ್ಕ, ಇಲ್ಲಿ ನೋಡಿ, ಎಂತ ಮಾಡ್ತಿರೋದು?
ಅವಳಿಗೆ ಹಸಿ ಆಗ್ತಾ ಉಂಟು ಆರೆಂಜ್.
ಹಾ, ಎಂಜಿನ
ಪ್ರೇಕ್ಷಕತ್ತಾಗೆ
ಕತ್ತೆ ಅವಳು ಬನ್ನಿ ಪ್ರೇಕ್ಷಕ.
ಕತ್ತಿನ ಮದಿಮೆ ಅಪ್ಪನೇರು.
ಇಲ್ಲಿ ನೋಡಿ ಪ್ರೇಕ್ಷಾ, ತಿನ್ಲಿಕ್ಕೆ ಜಾಗ ಮಾಡುತ್ತೆ ಈಗ ನೋಡಿ.
ನೋಡಿ ಸಿಯಾನನ್ ನೋಡಿ, ಎಲ್ಲ ಕಡೆ ಓಡಾಡ್ತಿದ್ದಾಳೆ. ಬಾ ಸಿಯಾ.
ಪೆತ್ತ ತುಲೆ ಪ್ರೇಕ್ಷಾ. ನೋಡಿ, ಸ್ಟೈಲ್ ಮಾಡಿ ಓದ್ಲಿಕ್ಕೆ.
ಇದು ದರ್ಶಿ.
ಹ್ಮ್
ದರ್ಶಿ.
ಸಾಯ್ ಸಾಯ್, ಅಂಬ ಬೋಡ ಬೋಡ ಅಂಬ ಅಂಬ ಬೋಡ. ಹ್ಞೂ ಕಿಶ್ಕೊರ್ಲೆ ಅಂಬ ಕಿಶ್ಕೊರ್ಲೆ. ಹಾಯ್ ಪಲ್ಲೆ ಶಿಯಾ, ಹಾಯ್ ಲಿಪ್ಲೆ ಕೌ ಕೌ ದಾದೆ. ಲಜೂಟು ಇದು ತುಂಬ.
ಹಾ, ಇದು ಇಂಚಾಪುಜಿ.
I think ರಾತ್ರಿ ಇವರು ಶಿಫ್ಟ್ ಮಾಡ್ತಾರಾಗಿರ್ಬೇಕು, ಡೇ ಟೈಮಲ್ಲಿ ತಂದಿಡುದ ಅಂತ ಇಲ್ಲಿ.
ಹಾ,
ಹಾಗೆ ಅದಷ್ಟು ನೀಟ್. ಅವರನ್ನು ನೋಡಿ, ಅಲ್ಲಿದ್ದಾರೆ. ಇಂಥ ಅವಸ್ಥೆ ನೋಡಿ.
ಅದು ನಮ್ಮ ಮನೆ ಊರಲ್ಲೆಲ್ಲ ದನದ ಕೊಟ್ಟು ಫುಲ್ ಗಲೀಜಾಗಿರ್ತದಲ್ಲ.
ಹಾ, ಊರಲ್ಲಿ ಮನೆಯಲ್ಲಿ ಸಾಕೋ ದನವನ್ನು ಇಲ್ಲಿ ಒಂದು ಝೂ ಅಲ್ಲಿ ನೋಡ್ತಾ ಇದ್ದೆ. But no problem, at least ನೋಡ್ತಾ ಇದ್ದೇವಲ್ಲ.
ಇದ್ರದ್ದು ಕೊಂಬು ನೋಡಿ ಅಂತ, ಇದು ಸಾರಂಗ ಅಂತ ಹೇಳ್ತಾರೆ ಅದ ಅಂತ.
ಹ್ಮ್ ಹಾ, ಮೇ ಬಿ
ಅಕ್ಕ, ಆಚೆ ಇದ್ರದ್ದು ಕೊಂಬು ನೋಡಿ, ಡಿಸೈನ್.
ಆಸ್ಟ್ರಿಚ್ ಇಂದು. ಹಾ, ಇದ್ರ ಇದರ ಕೊಂಬು ನೋಡಿ ಅಂತೆ, ಡಿಸೈನ್.
ಒಂಥರ ಡಿಸೈನ್ ಮಲ್ತೆಲಗನ ಉಂಡದು ಕರೆಕ್ಟ್ ಉಂಡು ತುಲೆ ಅಂಚಿನ ಅಂಚಿನ.
ಪಪ್ಪಿಕೊಳ್ಳೆ ಪಪ್ಪಿಕೊಳ್ಳೆ ಪಪ್ಪಿಕೊಳ್ಳೆ.
ಈಗ ತಿಲಕನದೊಂದು ಕ್ವಶನ್, ಇದು ಜೀಬ್ರಾ ಕುದುರೆ ಅದಲ್ಲ, ಕುದುರೆ ಜೀಬ್ರಾ ಆದದ್ದು ಅಂತ. ಆ, ವೇಣು, ಟಿಕೆಟ್ ಪ್ರೈಸ್ ಎಷ್ಟು ಇಲ್ಲಿ?
Twenty five per person.
Twenty five per persons. ಏನಿಗಿತ್ತಾ?
Semi.
Actually ಒಂದು ವರ್ಷದ ಎಬವ್ ಮಕ್ಕಳಿಗೆ ಟ್ವೆಂಟಿ ಫೈವ್ ಉಂಟು. ಬಟ್ ನಮ್ಮ ಸಿಯ ಹೇಗೆ ಹೇಳಿದ್ರೆ ಒಂದು ವರ್ಷ ಥರ ಕಾಣುದಿಲ್ಲ. ಅದಕ್ಕೆ ನಾವು ಕೂಡ ಹೇಳಿದ್ದೇವೆ ನೈನ್ ಮಂತ್. ಅವರಿಗೂ ಗೊತ್ತಾಗ್ಲಿಲ್ಲ, ಐಡಿ ಕೇಳಲಿಲ್ಲ, ಅವಳಿಗೆ ಟಿಕೆಟೇ ಮಾಡಲಿಲ್ಲ. ಒಮ್ಮೊಮ್ಮೆ ಮಗು ಸಣ್ಣ ಇರುವಾಗ, ಸಪ್ಪರೆ ಇರುವಾಗ ಬೇಜಾರಾಗ್ತದೆ. ಬಟ್ ಇಲ್ಲೆಲ್ಲ ಖುಷಿ ಆಗ್ತದೆ. ನಮ್ದು ಟ್ವೆಂಟಿ ಫೈವ್ ದಿರಮ್ ಸೇವ್ ಆಯ್ತು.
ಉಂಟಲ್ಲ ಇಲ್ಲಿ.
ರೇಟ್ ಕುಲ್ಲಲ್ಲ.
ಕ್ಯಾಮಲ್ ರೈಡ್ ಉಂಟು, ಕುದುರೆ ರೈಡ್ ಕೂಡ ಉಂಟು. ಶೇ ಬೇಬಿ, ದಾದೆ ಹಾರ್ಸ್ ಪಲ್ಲೆ, ಹಾರ್ಸ್ ಪಲ್ಲೆ, ಹಾರ್ಸ್.
ಒಂಜಿ ರೌಂಡಿಗೆ ಎತ್ತಿ ಪತ್ತಿರಮ್ಮ.
ಒಂದು ಒಂಟೆ ಅವು ಕುದುರೆ.
ಶಿಯ ದಾದಿ ಶಿಯನ ಎಕ್ಸ್ಪ್ರೆಷನ್ ನೋಡಿ. ದಾದಿ ಮಗ ಪಿಕಾಕ್ ಪಲ್ಲೆ ಪಿಕಾಕ್. ಓ ಅವಲಂಜುಂಡ. ಇವರ ಪಾಪ ಇವಳ ಫೋಟೋ ತೆಗಿಲಿಕ್ಕೆ ಎಷ್ಟು ಕಷ್ಟ ಪಡ್ತಾರಂತ ಹೇಳಿದ್ರೆ, ಎಲ್ಲಿ ಅವಳು ಸೈಲೆಂಟ್ ಇರ್ತಾರೆ, ಮೆಲ್ಲ ಹೋಗಿ ಕ್ಯಾಪ್ಚರ್ ಮಾಡ್ತಾರೆ. ವಾವ್, ಶಿಯೋ ಟಾರ್ಟಾಯ್ಸ್. ಹ್ಮ್ ಇದೆಂತ
ಇಂದುಯೇ ಗರುಡ
ಈಗ ರಣಹದ್ದು
ಈಗಲ್. ಇಂದು ಅನ್ನ ನಮ್ಮ ನೆಟ್ಟು ಬರ್ತದೆ ರಾಮಾಯಣ.
ವಲ್ಚರನ್. ಸಿಯ ಟಯರ್ಡ್ ಆಯ್ತು, ಅದಕ್ಕೆ ಕೂತಿದ್ದಾಳೆ ಸುಮ್ಮನೆ. ಒಳಗೆ ನೋಡಿ ವ್ಯೂ, ಇದು ಎಂತೆಲ್ಲ ಗುಹೆ, ಬಟ್ ತುಂಬಾ ಚಂದ ಮಾಡಿದಾರಲ್ಲ ಗುಹೆ. ಏನ್ ನಿಮ್ಗೆ ಪಾರ್ಟ್ ಟೈಮ್ ಜಾಬ್ ಮಾಡ್ಬೋದು ಏನು, ಪಾರ್ಟ್ ಟೈಮ್ ಝೂ ಅಲ್ಲಿ ಪ್ರಾಣಿ ಸಾಕುದು. ವಾವ್ ವಾವ್ ವಾವ್. ಇಲ್ಲ ನೋಡಿ ಲಯನ್ ಈಗೆಲ್ಲ ಎದ್ದಿದೆ.
ಆಗ್ತದೆ.
ಇಟ್ಲಕನ ಫೋನ್ ಓಕೆ ಮಾಡ್ತಾ ಪ್ರೇಕ್ಷಣೆಲ್ಲಗೆ.
ಅಂದ ಅನ್ನ
ವೈಟ್ ಟೈಗರ್ ಇದು ನೋಡಿ, ಈಗ ಅಟ್ಯಾಕ್ ಮಾಡುವ ಹಾಗೆ ಕೂತಿದೆ. ಆಗ ನಾವು ಹೋಗುವಾಗೆಲ್ಲ ಮಲಗಿತ್ತು. ಆಕ್ಚುಲಿ ಈ ಝೂಗೆ ಈವ್ನಿಂಗ್ ಫೋರ್ ಓ ಕ್ಲಾಕ್ ನಂತರ ಬರಬೇಕು. ಬಾಬಾ ಇಡದಿಲ್ಲಗೆ. ನೋಡಿ ಬ್ಲ್ಯಾಕ್ ಪ್ಯಾಂಥರ್, ಇಲ್ಲಿ ಜಾಗ್ವಾರ್ ಕೂಡ ಇತ್ತು. ಎನ್ನ ಎನ್ನ
ನೇ ಕಪ್ಪು.
ಬಾಬಾ ಬರ್ಡ್ ಉಂಟು, ಬರ್ಡ್ ಬರ್ಡ್.
She's asking me.
Can you take it, please?
ಹಾ. ಹಾ. ಸರಿ, ಹೆದರಿಕೆ ಆಯ್ತು.
يلا يلا حبيبتي.
ನನ್ನ ಹೈಟ್ ನೋಡಿ.
شطورة نانا، يلا تعالي شوف ثاني.
ಇಲ್ಲಿ ನೋಡಿ, ಮೀನು ನೋಡಿ, ಅಕ್ವೇರಿಯಂ ಮೀನು. ಬಟ್ ಇದಕ್ಕೆ ತಿಂಡಿ ಹಾಕಿದ್ರು, ಅದ್ರ ಮೇಲೆ ಬರ್ತಾ ಉಂಟು. ಸ್ವಲ್ಪ ಆಚೆ- ಅಲ್ಲಿ ಬರ್ತದೆ. ಸಣ್ಣ ಸಣ್ಣ ಮೀನನ್ನು ಇದು ತಿಂತದೆ ನೋಡಿ.